ಅತ್ಯಂತ ಪುರಾತನ ಕಾಲದ ದೇವಸ್ಥಾನ, ಹಾಗೆ ಪಾಂಡವರ ಕಾಲದಲ್ಲಿ ಕಟ್ಟಿಸಿದ ದೇವಸ್ಥಾನವಂತ ಇದು. ಹಾಯ್ my beautiful viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. So after the long time ಮತ್ತೆ ಲಾಂಗ್ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತಿದ್ದೀನಿ. ಸೊ ಎಲ್ಲರೂ I hope ಮೊದಲು ಹೇಗೆ ಸಪೋರ್ಟ್ ಮಾಡ್ತಿದ್ರು, ಸೊ ಈಗಲೂ ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ವಿಡಿಯೋ ಹಾಕ್ತಿದ್ದೀನಿ. ಸೊ ಎಲ್ಲರೂ ಹೇಗಿದ್ದೀರಾ ಮತ್ತೆ ಕೇಳ್ತಿದ್ದೀನಿ. ಸೊ ಚೆನ್ನಾಗಿದ್ರೆ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಈ ವಿಡಿಯೋ ನಾನು ಆಗಲೇ ಹೇಳ್ದಂಗೆ ಪಾಂಡವರ ಕಾಲದಲ್ಲಿ ಪಾಂಡವರೇ ಕಟ್ಟಿಸಿದ ದೇವಸ್ಥಾನವಂತೆ. ಸೋಮೇಶ್ವರ ದೇವಸ್ಥಾನ ಅಥವಾ ಶಿವನ ದೇವಸ್ಥಾನ ಅಂತಲೂ ಕರೀತಾರೆ. ಸೊ ಇದು ಕೋಲಾರ ಜಿಲ್ಲೆಯಲ್ಲಿರೋದು, ಕೋಲಾರ ಜಿಲ್ಲೆಯ ಲಕ್ಕೂರಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ. ಸೊ ಕಡೇ ಕಾರ್ತೀಕ ಸೋಮವಾರದಂದು ಸೊ ಈ ದೇವಸ್ಥಾನದಲ್ಲಿ ತುಂಬ ಸ್ಪೆಷಲ್ ಇರುತ್ತೆ. ಯಾಕಂದರೆ ಜಾತ್ರೆ ನಡೆಯುತ್ತಲ್ವ, ಅದೇ ಥರನೇ ನಡೆಯುತ್ತೆ ಇಲ್ಲಿ. ನಾವಾದರೆ ಪ್ರತಿ ವರ್ಷ ಈ ದೇವಸ್ಥಾನಕ್ಕಾದರೆ ಹೋಗ್ತೀವಿ. ಕಡೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಲಕ್ಷ ದೀಪೋತ್ಸವ ಕೂಡ ಮಾಡ್ತಾರೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಸೊ ದೇವಸ್ಥಾನ ತುಂಬ ಹಳೇದು, ಹಾಗೆ ಹೆಚ್ಚು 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 ಜನ ಭಕ್ತರು ಇಲ್ಲಿಗೆ ಬರ್ತಾರೆ. ಸೊ ನೀವು ನೋಡ್ತಿದ್ದೀರಲ್ಲ, ಸೊ ಇದೆಲ್ಲ ಹೊರಗಡೆ ಸ್ವಲ್ಪ ಈಗೀಗ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಮಾಡಿಸಿದ್ದಾರೆ. ಆದರೆ ಹಿಂದೆ ಹೀಗಿರಲಿಲ್ಲ. ಒಂದು 10 ವರ್ಷದ ಹಿಂದೆ ದೇವಸ್ಥಾನ ಹೀಗಿರಲಿಲ್ಲ. ಬಟ್ ಇವಾಗೆಲ್ಲ ಸ್ವಲ್ಪ ಟೈಲ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು, ಇಲ್ಲಿ ನಾವು ಏನೇ ಬೇಡಿಕೊಂಡ್ರು ಸೊ ಆಗುತ್ತೆ ಅದೊಂದು. ಮತ್ತು ದೇವಸ್ಥಾನಕ್ಕೆ ಒಳಗಡೆ ಹೋಗ್ತೀವಲ್ವ, ಒಳಗಡೆ ಹೋಗೋದೇ ವಿಭಿನ್ನದಿಂದ ಕೂಡಿರುತ್ತೆ. ಅದು ನೀವು ವಿಡಿಯೋದಲ್ಲಿ ಮುಂದೆ ನೋಡ್ತಾ ಹೋಗ್ತೀರಾ. ಮತ್ತು ಕಾರ್ತಿಕ ಸೋಮವಾರದಂದು ನಾವೇನು ಮಾಡ್ತೀವಿ, ಕೆಲವೊಬ್ಬರೆಲ್ಲ 360 ಬತ್ತಿಯಿಂದ ಇಟ್ಟಿರ್ತಕ್ಕಂಥ ದೀಪವನ್ನು ಮಾಡ್ತಾರೆ. ಸೊ ಇದೆಲ್ಲ ಮಾಡಿ ದೇವರಿಗೆ ಒಪ್ಪಿಸ್ತಾರಲ್ವ, ಸೊ ಅದೇ ಥರನೂ ಇಲ್ಲೂ ಕೂಡ ಮಾಡ್ತಾರೆ. ಇಲ್ಲಿ ಸಂಜೆ ಅಂದರೆ ರಾತ್ರಿ ಆಗ್ತಾ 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 ವಿಪರೀತ ಜನ ಇರ್ತಾರೆ ಇಲ್ಲಿ. ನಾವಾದರೆ ಸಂಜೆ 6:30 ಅಥವಾ 7 ಗಂಟೆ ಟೈಮಲ್ಲಾದರೆ ಅಲ್ಲಿಗೆ ಹೋಗಿದ್ವಿ. ನಾನು ಮೊದಲೇ ಹೇಳಿದ್ನಲ್ವ ನಿಮಗೆ, ಇಲ್ಲಿ ಜಾತ್ರೆ ಥರ ಆಗುತ್ತೆ ಅಂತ. ಸೊ ಅಷ್ಟು ಚೆನ್ನಾಗಾಗುತ್ತೆ, ವಿಪರೀತ ಜನ ಬರ್ತಾರೆ. ನಾವು ಕೂಡ ಹೋಗಿ ಒಂದು ಸಂಜೆ ಒಂದು 6:30 7 ಗಂಟೆ ಅಷ್ಟರಲ್ಲಿ ಹೋಗಿ ಬಂದ್ವಿ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದೆ ಅಲ್ವಾ, ಸೊ ಪಾಂಡವರ ಕಾಲದಲ್ಲಿ ಕಟ್ಟಿಸಿದ ದೇವಸ್ಥಾನ ಅಂತ, ಅದು ನಿಜಾನೇ. ಯಾಕಂದರೆ ಇಲ್ಲಿ ಪಾಂಡವರೇ ಬಂದು ಇದ್ದು ಕಟ್ಟಿಸಿದ್ರಂತೆ ಅಂತ ಹೇಳಿದ್ದು ಇದೆ. ಹಾಗಾಗಿ ಅದು ನಿಜನೋ ಸುಳ್ಳು ಅಂತ ನನಗೆ ಗೊತ್ತಿಲ್ಲ, ಬಟ್ ನಿಜಕ್ಕೂ ಅಷ್ಟು ಪುರಾತನವಾದದ್ದು ಅಂತ ಮಾತ್ರ ಹೇಳಬಲ್ಲೆ ಅಷ್ಟೇ. ಇಲ್ಲಿ ಚಿಕ್ಕ ಮಕ್ಕಳು ಎಲ್ಲ ಬಂದು ದೀಪಗಳನ್ನು ಅಂಟಿಸಿ ತಮ್ಮ ಏನು ಮನಸ್ಸಲ್ಲಿರುತ್ತೋ ಅದನ್ನೆಲ್ಲ ಕೂಡ ಮನಸ್ಸಲ್ಲಿರ್ತಕ್ಕಂಥದ್ದನ್ನು ದೇವ್ರ ಹತ್ರ ಹೇಳ್ತಾರೆ. ಸೊ ಇದು ಒಂದು ಅಂದರೆ ಪ್ರತಿ ಮಕ್ಕಳು, ಚಿಕ್ಕ ಮಕ್ಕಳೆಲ್ಲ ಪಾಲ್ಗೊಳ್ತಾರಲ್ವ, ಸೊ ಅದು ತುಂಬ ಖುಷಿ ಕೊಡುವ ವಿಚಾರನೇ ಅಂತಲೇ ಹೇಳ್ಬೋದು. ನಾನು ಆಗಲೇ ಹೇಳಿದ್ನಲ್ವ, ಸೊ 360 ಬತ್ತಿಯಿಂದ ಮಾಡಿರ್ತಕ್ಕಂಥ ದೀಪ ಅದು ಇಲ್ಲಿ ಮಾಡಿಟ್ಟಿದ್ದಾರೆ. ಸೊ ಈ ಪ್ರತಿ ಮನೆಯಿಂದನೂ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದ್ರ ಮೇಲೆ ದೀಪ ಇಟ್ಟು ಬೆಲ್ಲದ ಅಚ್ಚಿಟ್ಟು ಸೊ ಕೊಬ್ಬರಿ ಇದೆಲ್ಲ ಇಕ್ಕಿ ದೇವ್ರ ಹತ್ರ, ಅಂದರೆ ದೇವ್ರ ಇರುತ್ತಲ್ಲ ಗರ್ಭಗುಡಿ ಆಪೋಸಿಟ್ ಇಟ್ಟು ಈ ಥರ ಸ್ವಲ್ಪ ಹೊತ್ತು ಕುತ್ಕೊಂಡು ಪೂಜೆ ಮಾಡಿಕೊಂಡು ಹೋಗ್ತಾರೆ. ಸೊ ಇದೇನೆಂದರೆ ಅವರು ಬಯಸಿದ್ದು ಆಗಲಿ ಅಥವಾ ಅವ್ರು ಬೇಡಿದ್ದು ಆಗಲಿ ಅನ್ನೋದು, ಜೊತೆಗೆ ಅವ್ರು ಬೇಡಿದ್ದು ಆಗಿದ್ದಕ್ಕೆ ಸಮರ್ಪಿಸೋದು ಅಂತಲೂ ಹೇಳ್ತಾರೆ. ನೆಕ್ಸ್ಟ್ ಬೂದು ಕುಂಬಳಕಾಯಿ ಅಂತ ಏನು ಕರಿತೀವಲ್ವ, ಸೊ ಅದರಲ್ಲೂ ಕೂಡ ದೀಪ ಮಾಡ್ತಾರೆ. ಸೊ ಅದರಲ್ಲಿ ದೀಪ ಮಾಡಿದ್ರು ಕೂಡ ಶಿವನಿಗೆ ತುಂಬ ಒಳ್ಳೆಯದಂತೆ. ನಿಮಗೆಲ್ಲ ಗೊತ್ತಲ್ವ, ಕಾರ್ತಿಕ ಮಾಸ ಅಂದ್ರೇ ಒಂದು ಶಿವನ ಸಂಪೂರ್ಣವಾಗಿ ಶಿವನಿಗೆ ಜಾಸ್ತಿ ಅತಿ ಹೆಚ್ಚು ಪೂಜೆ ಮಾಡ್ತಕ್ಕಂಥ ಮಾಸ ಅದು. ಸೊ ಹಾಗಾಗಿ ಇಲ್ಲೂ ಕೂಡ ತುಂಬ ಅಂದರೆ ತುಂಬ ವಿಜೃಂಭಣೆಯಿಂದ ಮತ್ತು ಭಕ್ತಿಯಿಂದ ಪೂಜೆ ಮಾಡಿದ್ದು. ಫಸ್ಟ್ ಟೈಮ್ ಯಾರಾದರೂ ವಿಡಿಯೋ ಮಾಡ್ತಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಏನು ನೋಡ್ತಿದ್ರಲ್ವ, ಸೊ ನನ್ನ ಚಿಕ್ಕ ಮಗಳು ದೊಡ್ಡ ಮಗಳು ಇಬ್ಬರು ಸಹ ಹೋಗಿದ್ವಿ, ಜೊತೆಗೆ ನಮ್ಮ ಮಾವ ಕೂಡ ಬಂದಿದ್ದರು. ಸೊ ಹಾಗಾಗಿ ಫ್ಯಾಮಿಲಿ ಸಮೇತ ಹೋಗಿರೋದ್ರಿಂದ ಅದು ಒಂದು ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಏನು ನೋಡ್ತಿದ್ರಲ್ಲ ಬಸವಣ್ಣ, ಸೊ ನಿಮಗೆಲ್ಲ ಗೊತ್ತು, ಎಲ್ಲಿ ಶಿವನ ದೇವಸ್ಥಾನ ಇದೆಯೋ ಶಿವನ ಆಪೋಸಿಟಾಗಿ ಬಸವಣ್ಣ ಅಂತೂ ಇದ್ದೇ ಇರುತ್ತೆ. ಸೊ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ಆ ಅಲಂಕಾರ ಆದಮೇಲೆ ನಿಮ್ಗೆ ತೋರಿಸಿ, ನಾವು ಕೀವಲ್ಲಿ ನಿಂತಿದ್ವಿ. ಸೊ ಕೀವಲ್ಲಿ ನಿಂತಿದ್ದಾಗ ಎಷ್ಟು ತಳ್ತಾ ಇದ್ರು ಅಂದರೆ ಯಪ್ಪ, ತಳ್ಳಿ ತಳ್ಳಿ ಮುಂದೆ ಹಾಕ್ತಿದ್ರು, ಅಷ್ಟು ತಳ್ಳುತ್ತಾ ಇದ್ರು ನಮ್ಮನ್ನು. ನಾನು ಆಗಲೇ ಹೇಳ್ದಾಗೆ ಈ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ತಲೆ ಬಗ್ಗಿಸ್ಕೊಂಡೇ ಹೋಗಬೇಕು. ಯಾವುದೇ ಕಾರಣಕ್ಕೂ ತಲೆ ಎತ್ತಿ ಹೋದರೆ ತಲೆಗಂತೂ ಸರಿಯಾಗಿ ತಗುಲುತ್ತೆ. ಸೊ ನಾನು ಅಕಸ್ಮಾತಾಗಿ ಹೋಗಿ ನನಗೆ ತಲೆಗಂತೂ ತಗುಲ್ತೆ, ಯಾಕಂದ್ರೆ ನನ್ನ ಮಗಳನ್ನ ಎತ್ಕೊಂಡಿದ್ನಲ್ಲ ಹಾಗಾಗಿ. ಯಾಕೆ ಅಂದರೆ ನಾವು ದೇವರಿಗೆ ತಲೆ ಬಗ್ಗಿಸಿ ನಮಸ್ಕಾರ ಮಾಡಬೇಕಲ್ವ, ಸೊ ತಲೆ ಬಗ್ಗಿಸಿ ನಮಸ್ಕಾರ ಮಾಡಬೇಕು, ಅದು ದೇವರಿಗೆ ನಾವು ಕೊಡ್ತಕ್ಕಂಥ ಒಂದು ಗೌರವ ಅಂತಲೇ ಹೇಳ್ಬೋದು. ಸೊ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಪಾಂಡವರು ಆ ಕಾಲದಲ್ಲಿ ಕಟ್ಟಿದ್ದು ದೇವಸ್ಥಾನ ಅಂತಲೂ ಹೇಳ್ತಾರೆ. ಮತ್ತು ಬರಬೇಕಾದ್ರೂ ಅಷ್ಟೇ ತಲೆ ಬಗ್ಸ್ಕೊಂಡೇ ಬರಬೇಕು, ಹೋಗಬೇಕಾದ್ರೂ ಕೂಡ ತಲೆ ಬಗ್ಸ್ಕೊಂಡು ಹೋಗಬೇಕು.
ಟೋಟಲಿ ದೇವಸ್ಥಾನಕ್ಕೆ ಬಂದ್ವಿ ಒಳಗಡೆ. ಸೊ ಆ ರಶಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಆದರೂ ಕಷ್ಟಪಟ್ಟು ಆ ವಿಡಿಯೋವನ್ನು ಮಾಡಿಕೊಂಡೆ. ಸೊ ಅಲಂಕಾರ ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆಲ್ಲ ಗೊತ್ತು, ಶಿವನಿಗೆ ನೀಲಾಂಬರಿ ಹೂವು ಅಂದರೆ ತುಂಬ ಇಷ್ಟ. ಸೊ ಆ ನೀಲಾಂಬರಿ ಹೂವದಲ್ಲಿ ಅಲಂಕಾರ ಮಾಡಿದರು. ನೋಡೋಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ನೀವೇನು ಹೇಳ್ತೀರಾ? ಸೊ ಏನು ಹೇಳಬೇಕು ಅಂದರೆ ತಪ್ಪದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮೆಲ್ಲ ಕಮೆಂಟ್ಗೂ ರಿಪ್ಲೈಯನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಸೊ ಪೂಜೆ ಎಲ್ಲ ಮುಗೀತು. ಮುಗ್ದಿದ್ದು ಆದಮೇಲೆ ನವಗ್ರಹ ಮತ್ತು ಇನ್ನು ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ. ಸೊ ಅಲ್ಲಿ ಎಲ್ಲ ಮುಗಿಸ್ಕೊಂಡು ನಾವಂತೂ ಹೊರಗಡೆ ಅಂತೂ ಬಂದ್ವಿ. ಸೊ ಹೋಗಿ ಬರೋ ಅಷ್ಟರಲ್ಲಿ ಹೆಚ್ಚು ಕಮ್ಮಿ 1 ಅವರ್ ಆಗೋಯಿತು ಅಲ್ಲೇ. ಇನ್ನು ಹೊರಗಡೆ ಬಂದರೆ ಆ ವೆಂಕಟೇಶ್ವರ ಸ್ವಾಮಿ ವಿಗ್ರಹವನ್ನು ಇಟ್ಟಿದ್ದರು. ಸೊ ಮೆರವಣಿಗೆ ವಿಗ್ರಹ ಅಂತಲೇ ಹೇಳ್ಬೋದು. ಸೊ ಪ್ರತಿ ವರ್ಷ ಇಲ್ಲಿ ಶಿವನನ್ನು ದರ್ಶನ ಮಾಡ್ಕೊಂಡು ಬಂದಿದ ತಕ್ಷಣ ಇಲ್ಲಿ ವೆಂಕಟೇಶ್ವರ ಸ್ವಾಮಿಯನ್ನು ಇಟ್ಟಿರ್ತಾರೆ. ಸೊ ಇಲ್ಲಿ ಪ್ರತಿ ವರ್ಷ ಇಟ್ಟಿರ್ತಾರೆ. ಸೊ ಅಲ್ಲಿ ಹೋಗಿ ಮಂಗಳಾರತಿಯನ್ನು ತಗೊಂಡು ತೀರ್ಥವನ್ನು ತಗೊಂಡು ಬಂದ್ವಿ. ಸೊ ಇಲ್ಲಿ ಬರ್ತಾ ಇದ್ರ ಪಕ್ಕದಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ. ಸೊ ಕೆಲವೊಂದು ಕಾರಣಗಳಿಂದ ಆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇಲ್ಲಿ ದರ್ಶನವನ್ನು ಮಾಡಿಕೊಂಡು ಮತ್ತು ಈ ದೇವಸ್ಥಾನದ ಹಿಂದೆ ಕೂಡ ಸಣ್ಣ ಚಿಕ್ಕ ಚಿಕ್ಕ ಗರ್ಭಗುಡಿ ಇದೆ, ದೇವಸ್ಥಾನಗಳಿದೆ. ಅದನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಆಗಲೇ ಹೇಳ್ದಲ್ಲ ಗೂದು ಗುಂಬಳಕಾಯಿ ಅಂತ. ನೋಡಿ, ದೀಪವನ್ನು ಮಾಡ್ತಿದ್ದಾರೆ. ಸೊ ದೀಪವನ್ನು ಮಾಡಿ ಇಟ್ಟರೆ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಒಟ್ಟಾರೆ ಆ ದೇವಸ್ಥಾನವನ್ನು ಈ ರೀತಿ ನಾನು ತೋರಿಸಿದ್ದೀನಿ. ಮತ್ತು ಇನ್ನೊಂದು ಹೇಳಬೇಕಂದ್ರೆ, ನಾನು ಹೇಳಿದ್ನಲ್ಲ ದೇವಸ್ಥಾನದ ಹಿಂದೆ ಅಂತ, ಇದು ಗಣೇಶ ಸ್ವಾಮಿ. ಗಣೇಶದ ಪಕ್ಕದಲ್ಲಿ ಶಿವಲಿಂಗದ ಒಂದು ದೀಪ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇತ್ತು ಅಲ್ವಾ ಶಿವಲಿಂಗದ ದೀಪ. ಸೊ ಆ ದೀಪವನ್ನು ನೋಡಿನೇ ನನಗೆ ಇಷ್ಟ ಆಯಿತು, ಹಾಗಾಗಿ ವಿಡಿಯೋವನ್ನು ಮಾಡಿಕೊಂಡೆ. ಅದ್ರ ಪಕ್ಕ ಬಂದರೆ ಕಲ್ಲಿಂದ ಕೆತ್ತಿರ್ತಕ್ಕಂಥ ಒಂದು ಶಿವಲಿಂಗ ವಿಗ್ರಹ ಇದೆ. ಸೊ ಅಲ್ಲಿ ನಮಸ್ಕಾರವನ್ನು ಮಾಡಿಕೊಂಡು, ಆ ಗರ್ಭಗುಡಿ ಹಿಂದೆ ಕೂಡ ನಮಸ್ಕಾರವನ್ನು ಮಾಡಿಕೊಂಡು, ಮತ್ತು ಶಿವಲಿಂಗದ ಆಪೋಸಿಟ್ಟೇ ಒಂದು ಕಲ್ಲಿನಿಂದ ಕೆತ್ತಿರ್ತಕ್ಕಂಥ ಒಂದು ಬಸವಣ್ಣ ವಿಗ್ರಹ ಇತ್ತು. ಸೊ ಅಲ್ಲಿ ನಮಸ್ಕಾರ ಮಾಡಿಕೊಂಡು, ಸೊ ದೇವಸ್ಥಾನಕ್ಕೆ ಬಂದರೆ ಪ್ರಸಾದ ತಿಂದೆ ಹೋಗೋಕ್ಕಾಗುತ್ತಾ? ಸೊ ಪ್ರಸಾದವನ್ನು ತಗೊಂಡು, ಸೊ ಇಲ್ಲಿ ಪ್ರಸಾದ, ಈ ಥರ ಪ್ರಸಾದ ನಾನು ಇದುವರೆಗೂ ಎಲ್ಲೂ ತಿಂದಿಲ್ಲ, ಎಲ್ಲೂ ಸಿಕ್ಕೋದು ಇಲ್ಲ. ಸೊ ಪುಳಿಯೋಗರೆ, ಎಷ್ಟು ಟೇಸ್ಟಿಯಾಗಿ ಮಾಡ್ತಾರೆ ಅಂದರೆ, ಹುಚ್ಚೆಳ್ಳಿರುತ್ತಲ್ಲ, ಸೊ ಹುಚ್ಚೆಳ್ಳಿಂದ ಮಾಡಿರ್ತಕ್ಕಂಥ ಈ ಪುಳಿಯೋಗರೆ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ, ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಸೊ ನಾವೆಲ್ಲ ಹೋಗಿ ಪ್ರಸಾದವನ್ನು ತಿಂದು, ಸೊ ನಾವು ಅಲ್ಲಿಂದ ಆದರೆ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಅಲ್ಲೇ ಇದ್ದು ಒಂದು ಹಾಫ್ ಆನ್ ಅವರ್ ಆದಮೇಲೆ ನಾವು ಸೀದಾ ಊರಿಗೆ ಬಂದ್ವಿ. ಊರಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಅಯ್ಯಪ್ಪ ಸ್ವಾಮಿಗೆ ದೀಪಗಳನ್ನು ಮಾಡಿದರು. ಸೊ ನರಸಿಂಹಸ್ವಾಮಿಗೂ ದೀಪಗಳನ್ನು ಮಾಡಿದರು. ಸೊ ಅಲ್ಲಿ ಹೋಗಿ ಅಲ್ಲಿ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ನನ್ನ ಕೊನೆಯ ಕಾರ್ತಿಕ ಸೋಮವಾರದ ದಿನ ಹೇಗಿತ್ತು ಅನ್ನೋದು. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಿಷ್ಟು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಿದ್ದೀನಿ. Bye, take care.